ಗುಂಡೇವಾಡಿಯ ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆಯ ಶಿಷ್ಯರಿಂದ ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮ. ವಿದ್ಯೆ ಕಲಿಸಿದ ಗುರುಗಳು ಜನ್ಮ ನೀಡಿದ ತಂದೆ ತಾಯಿಯನ್ನ ಎಂದೆಂದಿಗೂ ಮರೆಯಲು ಸಾಧ್ಯವಿಲ್ಲವೆಂದು ಅಥಣಿಯ ಖ್ಯಾತ ವೈದ್ಯರಾದ ಆನಂದ್ ಗುಂಜಿಗಾವಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡು ಸಾವಿರದ ಹತ್ತನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಾವು ಜೀವನದಲ್ಲಿ ಯಾವುದೇ ಒಂದು ಸಾಧನೆ ಮಾಡಿದರೆ ಅದು ಗುರುಗಳು ನೀಡಿದ ವಿದ್ಯೆ, ಜನ್ಮ ನೀಡಿದ ತಂದೆ ತಾಯಿಯರಿಗೆ ಸಲ್ಲುತ್ತದೆ. ಗುರುಗಳು ನೀಡಿದ ವಿದ್ಯೆಯಿಂದ ಇವತ್ತು ನಾನು ವೈದ್ಯನಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಸಮಾಜ ಸೇವೆ ಮಾಡುತ್ತಿದ್ದೇನೆ ಎಂದರು.
ಇವತ್ತು ಒಂದು ಐತಿಹಾಸಿಕ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಒಂದು ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಯಾಕಂತಂದ್ರೆ ಇಪ್ಪತ್ನಾಲ್ಕು ಬ್ಯಾಚ್ಗಳು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಎರಡು ಸಾವಿರ ಹತ್ತರವರೆಗೆ ಕಲಿತಂಥ ಹಳೆಯ ವಿದ್ಯಾರ್ಥಿಗಳಿಂದ ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರಿಗೆ ಒಂದು ಒಂದು ಸನ್ಮಾನ ಹಾಗೂ ಗುರುವಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಅವರ ಪರಿವಾರದವರು ಹಾಗೂ ಎಲ್ಲ ಪ್ರಮುಖ ಊರಿನ ಗುರು ಹಿರಿಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಸಫಲಗೊಳಿಸಲು ಸಫಲಗೊಳಿಸಿದ್ದಾರೆ. ಅದರ ಜೊತೆಗೆ ಒಂದು ಈ ಕಾರ್ಯಕ್ರಮ ಯಾಕೊಂದು ಐತಿಹಾಸಿಕ ಅನ್ನೋದಕ್ಕೆ ಇಪ್ಪತ್ನಾಲ್ಕು ಬ್ಯಾಚ್ಗಳು ಒಟ್ಟಿಗೆ ಸೇರಿ ಒಂದು ಗುರುವಂದನೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಿಂದ ನಡೆದು ಈಗ ಒಂದು ಕೊನೆ ಹಂತಕ್ಕೆ ಮುಟ್ಟಿದೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಈ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಮೂರನೇ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿರುತ್ತೇನೆ.
ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಘೂಳಪ್ಪ ಜತ್ತಿ ಮಾತನಾಡಿ, ನಾನು ಕೂಡ ಈ ಶಾಲೆಯ ಹಳೆ ವಿದ್ಯಾರ್ಥಿ. ಜೀವನದಲ್ಲಿ ನಮ್ಮಿಂದ ಯಾರೂ ಕಸಿದುಕೊಳ್ಳಲಾರದಂತಹ ಆಸ್ತಿ ಎಂದರೆ ಅದು ವಿದ್ಯೆ. ಆ ವಿದ್ಯೆ ಕಲಿಸಿದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಇದಾಗಿದೆ. ಕಾರ್ಯಕ್ರಮದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಎರಡು ಸಾವಿರದ ಹತ್ತರವರೆಗೆ ಈ ಸಾ ಕಾಡಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಂದು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಇಟ್ಕೊಂಡಿದ್ದೀವಿ. ನಮಗೆ ಗುರುಗಳ ಯಾಕೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂದ್ರೆ, ನಮ್ಗೆ ಏನು ಆಸ್ತಿ ಗಳಿಸ್ಬೋದು, ಅಂತಸ್ತು ಗಳಿಸ್ಬೋದು, ಏನೇ ಗಳಿಸಿದ್ರು ಕೂಡ ವಿದ್ಯೆ ಯಾರು ಕೊಡೋಂಗಿಲ್ಲ. ಅದಕ್ಕೆ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಅವರಿಗೆ ನಮಗೆ ಆನಂದ ಭರಿತಾಗಿ ಎಲ್ಲರೂ ಒಂದೊಂದು ಹುದ್ದೆಯಲ್ಲಿದ್ದೀವಿ. ಅದಕ್ಕಾಗಿ ಅವರು ಒಂದು ನಮ್ಮ ಒಳ್ಳೇದಾಗ್ಯದ ಅನ್ನೋದು ದೃಷ್ಟಿಕೋನದಿಂದ ಗುರುವಂದನ ಕಾರ್ಯಕ್ರಮ ಇಟ್ಕೊಂಡು ಇವತ್ತಿನ ದಿವಸ ಗುರುಗಳಿಗೆ ಸತ್ಕಾರ ಕಾರ್ಯಕ್ರಮ ನೆರವೇರಿಸಿದ್ವಿ.
ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಎರಡು ಸಾವಿರದ ಹತ್ತರವರೆಗೆ ನಮ್ಮ ಬ್ಯಾಚ್, ನನ್ನ ನನ್ನ ಬ್ಯಾಚ್ ಹತ್ತೊಂಬತ್ತು ನೂರ ಎಂಬತ್ತ್ಮೂರು.
ದಿವ್ಯ ಸಾನ್ನಿಧ್ಯವನ್ನ ಮರಡಿ ಮಠದ ಶ್ರೀ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮಿಗಳು ಹಾಗೂ ಕೌಲಗುಡ್ಡದ ಆಶ್ರಮದ ಅಮರೇಶ್ವರ ಮಹಾರಾಜರು ಮಾತನಾಡಿ, ಗುಂಡೇವಾಡಿ ಗ್ರಾಮದ ಹಿರಿಯರ ಪರಿಶ್ರಮದಿಂದ ಈ ಸಂಸ್ಥೆ ಎತ್ತರಕ್ಕೆ ಬೆಳೆದಿದೆ. ಇಲ್ಲಿ ವಿದ್ಯೆ ಕಲಿತ ಎಲ್ಲ ಹಳೆ ವಿದ್ಯಾರ್ಥಿಗಳು ಗುರುಗಳ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯ ಸಹಕಾರ ನೀಡುವ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸಿಕೊಂಡು ಹೋಗಬೇಕೆಂದು ಕರೆ ನೀಡಿದರು.
ಆವತ್ತವರು ಪುಣ್ಯಾತ್ಮರೇ ಯಾರು ಹಿಟ್ಟು ಕೊಟ್ಟಾರೆ, ಯಾರು ಜೋಳ ಕೊಟ್ಟಾರೆ, ಯಾರು ಕೊಟ್ಟಾರೆ ಅಂತ ಹೇಳಿದ್ರು. ನಿಜವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಾನು ಕಳಕಳಿ. ನೀವೇನಾದ್ರೂ ದಾನ ರೂಪವಾಗಿ ಕೊಡಬೇಕು ಅಂತ ಅನಿಸಿತ್ತಂದ್ರ ಎಲ್ಲಿ ಶಿಕ್ಷಣ ನಡೀತದ, ಎಲ್ಲಿ ಶಿಕ್ಷಣ ಕ್ಷೇತ್ರದ, ಆ ಕ್ಷೇತ್ರದ ಪುಣ್ಯಾತ್ಮನೆ ಕೊಟ್ಟರೆ ಅದು ಜೀವಂತ ಉಳಿತೈತೆ ಅನ್ನೋದಕ್ಕೆ ನಿಮ್ಮ ಗುಂಡೇವಾಡಿ ಶಾಲೆನ ಅದಕ್ಕೆ ಕಾರಣ ಅಂತಕ್ಕಂಥದ್ದು ಕೂಡ ನಾವು ನೆನಪಿಸ್ಕೊಳ್ಬೇಕಾಗ್ತದ. ಬಹುತೇಕ ನಾನು ಬೆಕ್ಕೇರಿ ಗ್ರಾಮದವ್ರು ಹೋದಂತ ಸಂದ ಇನ್ನೂ ಅವರಿಗೆ ಅಬಾಜಿ ಅವರು ಇದ್ರು. ಅವಾಗ ಒಂದು ಮಾತಾಡಿದ್ರು, ಚಿಂಚಲಿಯಲ್ಲಿರ್ತಕ್ಕಂಥ ಮುನ್ನೂರು ಎಕರೆ ಜಮೀನನ್ನು ಎಸ್ ಪಿ ಮಂಡಲಕ್ಕೆ ಬಿಟ್ಟು ಕೊಟ್ಟಿನಿ ಅಂತ ಹೇಳಿದ್ರು.
ವೇದಿಕೆಯಲ್ಲಿ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಎಸ್ ಬಿ ಗುಂಜಿಗಾವಿ, ನಿವೃತ್ತ ಶಿಕ್ಷಕರಾದ R S Veera, G R Avati, P H Banajawada, N B Magadum, V M Biradar, A R Bosage, Shrimati V M Mamadapura, Shrimati N S Managuli, M B Magadum, B S Shinge, L S Akkenavar, ಬೋಧಕೇತರ ಸಿಬ್ಬಂದಿಗಳಾದ S S Duganavara, A B Patil, S N Sankapala, S D Mohite, L B Mali, ದಿವಂಗತರ S B Karajagi, ಧರ್ಮಪತ್ನಿ ಶ್ರೀಮತಿ ಕಸ್ತೂರಿ ಎಸ್ ಕಾರಜನಗಿ ಹಾಗೂ ಪೂರ್ಣಿಮಾ ಕಾಂಬ್ಳಿ, ಶಿವಾನಂದ್ ಗೋಲಬಾವಿ, ಗುರುಶಾಂತ ಗೆಜ್ಜಿ, ಶಿವಪುತ್ರ ಗುಂಜಿಗಾವಿ ಎರಡ್ ಸಾವಿರದ ಎರಡನೇ ಬ್ಯಾಚ್ನ ವಿದ್ಯಾರ್ಥಿ, ಅಥಣಿ ಬ್ಲಡ್ ಬ್ಯಾಂಕ್ ಅಥಣಿ ಸಂಸ್ಥಾಪಕ ಅಧ್ಯಕ್ಷ ಮೆಹಬೂಬ್ ಮುಜಾವರ್, ರವಿ ಕಾಂಬ್ಳೆ ಹಾಗೂ ವಿದ್ಯಾರ್ಥಿಗಳು ಅನೇಕರು ಉಪಸ್ಥಿತರಿದ್ದರು.